ಅಲ್ಲಿ ಕೂಡ ಹಣ ಕಳೆದ ವರ್ಷನೇ ಕೊಟ್ಟಿದ್ದೀನಿ. ಸ್ಥಳೀಯವಾಗಿ ಕೆಲವರು ತೊಡಕನ್ನು ಮಾಡ್ತಾ ಇರುವಂಥದ್ದು ಬೆಳಕಿಗೆ ಬಂದಿದೆ. ಇದನ್ನ ನಮ್ಮ ಕಾರ್ಯಕರ್ತರಲ್ಲಿ, ನಮ್ಮ ಮುಖಂಡರಲ್ಲಿ ಕೂಡ ನನ್ನ ಅಳಲನ್ನು ತೋಡ್ಕೊಂಡಿದ್ದೀನಿ, ಅವರಿಗೆ ವಿಷಯವನ್ನ ಮುಟ್ಸಿದ್ದೀನಿ. 2 ವರ್ಷಗಳಲ್ಲಿ ಕೊಟ್ಟಂತ MP ಲಾಡನ್ನು ಎಲ್ಲಿ ಕೂಡ ಕಾಮಗಾರಿಯನ್ನ ಮಾಡಿಸ್ಲಿಕ್ಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿಲ್ಲ ಸ್ಥಳೀಯರು. ಹಾಗಾಗಿ ಇದ್ರ ಬಗ್ಗೆ ನಮ್ಮ ಸ್ಥಳೀಯ ಮುಖಂಡರುಗಳು ಗಮನ ವಹಿಸಿ ಈ ಕಾಮಗಾರಿ ನಮ್ಮ ಕೇಂದ್ರ ಸರ್ಕಾರದ ಮಾನ್ಯ ನರೇಂದ್ರ ಮೋದಿಜಿಯವರು ಏನು ಕೊಟ್ಟಿದ್ದಾರೆ, ಅವರ ಪ್ರತಿನಿಧಿಯಾಗಿ ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಒಬ್ಬ ಸಂಸತ್ ಸದಸ್ಯನಾಗಿ. ಅದಕ್ಕೆ ನೀವು ಸಹಕಾರ ಕೊಡಬೇಕು ಅಂತ ನಾನು ಹೇಳಿದ್ದೇನೆ. ಮುಂದಿನ ದಿನಗಳಲ್ಲಿ ಅವ್ರು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿ ಕೂಡ ಹಣ ಕಳೆದ ವರ್ಷನೇ ಕೊಟ್ಟಿದ್ದೀನಿ. ಸ್ಥಳೀಯವಾಗಿ ಕೆಲವರು ತೊಡಕನ್ನು ಮಾಡ್ತಾ ಇರುವಂಥದ್ದು ಬೆಳಕಿಗೆ ಬಂದಿದೆ. ಇದನ್ನ ನಮ್ಮ ಕಾರ್ಯಕರ್ತರಲ್ಲಿ, ನಮ್ಮ ಮುಖಂಡರಲ್ಲಿ ಕೂಡ ನನ್ನ ಅಳಲನ್ನು ತೋಡ್ಕೊಂಡಿದ್ದೀನಿ, ಅವರಿಗೆ ವಿಷಯವನ್ನ ಮುಟ್ಸಿದ್ದೀನಿ. 2 ವರ್ಷಗಳಲ್ಲಿ ಕೊಟ್ಟಂತ MP ಲಾಡನ್ನು ಎಲ್ಲಿ ಕೂಡ ಕಾಮಗಾರಿಯನ್ನ ಮಾಡಿಸ್ಲಿಕ್ಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿಲ್ಲ ಸ್ಥಳೀಯರು. ಹಾಗಾಗಿ ಇದ್ರ ಬಗ್ಗೆ ನಮ್ಮ ಸ್ಥಳೀಯ ಮುಖಂಡರುಗಳು ಗಮನ ವಹಿಸಿ ಈ ಕಾಮಗಾರಿ ನಮ್ಮ ಕೇಂದ್ರ ಸರ್ಕಾರದ ಮಾನ್ಯ ನರೇಂದ್ರ ಮೋದಿಜಿಯವರು ಏನು ಕೊಟ್ಟಿದ್ದಾರೆ, ಅವರ ಪ್ರತಿನಿಧಿಯಾಗಿ ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಒಬ್ಬ ಸಂಸತ್ ಸದಸ್ಯನಾಗಿ. ಅದಕ್ಕೆ ನೀವು ಸಹಕಾರ ಕೊಡಬೇಕು ಅಂತ ನಾನು ಹೇಳಿದ್ದೇನೆ. ಮುಂದಿನ ದಿನಗಳಲ್ಲಿ ಅವ್ರು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
ನೈಜ ನಿಖರ ಸುದ್ದಿಗಾಗಿ ಜನಶಕ್ತಿ ನ್ಯೂಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ.